ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫಜಲಪುರ ಸಂಘದ ವತಿಯಿಂದ
ಹೌದು.
ಎರಡನೇ ಸಂದದ ವಂದನೆಗಳನ್ನ ಹೇಳಿ
ಹೇಳಿ ಹೇಳಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗೆ ಹೇಳಿದ್ರಲ್ಲ ಮರಣ್ಣ,
ಯಾರು ಹೇಳ್ಯಾರಿಪ್ಪ ಮಾತಾ?
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ,
ದಾನ ದಾನ.
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ,
ಹ್ಞೂ.
ನಿಮ್ಮ ದಾನವನ್ನುಂಡು ಬಗಳುವ ಕುನ್ನಿಗಳನ್ನ ಏನಂಬೆ ಕಾರಣ ರಾಮನಾಥ ಅಂತ ಹೇಳಿ
ಹೇಳಿ ಹೇಳಿ.
12ನೇ ಶತಮಾನದೊಳಗ ಜೇಡರ ದಾಸಿಮಯ್ಯವ್ರಿ ಮಾತ ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಮುಂದೆ ಬರ್ತಾ ನೋಡ್ರಿ.
ಇದೇ ಮಾತು ಯಾಕೆ ಹೇಳಿದ್ರಂತ ಕೇಳಿದ್ರ, ಇಳೆ ಅಂದ್ರ ಭೂಮಿ,
ಹಾ. ಭೂಮಿ ಭೂಮಿ.
ಭೂಮಿ ಸಹಿತ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ, ಬೆಳೆನೂ ಕೂಡ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ,
ಹ್ಞೂ. ಹೌದೈತಿ.
ಎಲ್ಲಾನು ಭಗವಂತೆ ಕೊಟ್ಟಾನ.
ಹೌದು, ಕೊಟ್ಟಾನ.
ಕೊಟ್ಟರು ಕೂಡ
ಹಾ.
ಮನುಷ್ಯನ ಬಲ್ಯಕ್ಕೆ ಸ್ವಾರ್ಥ ಅನ್ನೋದು ಹುಟ್ಟ್ಯಾದ.
ಹೌದು, ಅದ ಹೆಂಗ್ ಹುಟ್ಟದಪ್ಪ?
ಅದು ಹೆಂಗತ್ತ ಕೇಳಿದ್ರ, ಒಂದು ಹೋಟೆಲ್ಗೆ ಹೋಗಿ 1 ಲೀಟರ್ ನೀರಿನ ಬಾಟ್ಲಿ ನೀರು ತಗೊಂಡು ನೀರು ಕುಡಿಬೇಕಾದ್ರ
ಹಾ. ಹೌದು.
ಅದ್ರ ಮ್ಯಾಲ 20 ರೂಪಾಯಿ ಅಂತೇಳಿ ಹಿಂಗ ರೇಟ್ ಬರ್ದಿರ್ತಾರ.
ಎಲ್ಲಿ ಬಡ್ಡ್ಯಾಗ ಕರಿಪನಿಲೆ.
ಒಂದು ಮನುಷ್ಯ ಕುಡಿತಕ್ಕಂಥ ನೀರಿಗೆ 20 ರೂಪಾಯಿ ರೊಕ್ಕ ಕೊಡ್ಬೇಕಾಗ್ಯದ.
ಹಾ.
ಇರುವ 84 ಲಕ್ಷ ಜೀವರಾಶಿಗಳಿಗೆ ನೀರು ಕೊಟ್ಟಿರ್ತಕ್ಕಂಥ ಭಗವಂತ ರೊಕ್ಕ ಕೇಳೇನೇನು?
ಏ ಕೇಳಿಲ್ರಿಪ್ಪ ಅವ ಏನು?
ಕೇಳಿಲ್ಲ.
ಏ.
ಹೋಟೆಲ್ದವ್ರು ಒಂದು ಊಟಕ್ಕೆ 50 ರೂಪಾಯಿ 100 ರೂಪಾಯಿ ಅಂತೇಳಿ ಹಿಂಗ ರೇಟ್ ಫಿಕ್ಸ್ ಮಾಡಿರ್ತಾರ ಅವರು.
ಹೌದು, ತಂದೂರಿ ವಡಪಾವ ಎಗ್ ರೈಸ್ಕ.
ಎಲ್ಲದಕ್ಕೂ ಒಂದು ರೇಟ್ ಫಿಕ್ಸ್ ಮಾಡಿರ್ತಾರ.
ಹಾ.
ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿರ್ತಕ್ಕಂಥ ಭಗವಂತ ರೇಟ್ ಫಿಕ್ಸ್ ಮಾಡ್ಯಾನೇನು?
ಏ ಫಿಕ್ಸ್ ಮಾಡಿಲ್ರಿಪ್ಪ ಅವ ಏನು?
ಇದನ್ನ ಬಿಡು,
ಮುಂದಿನ ಹಿಡಿ.
ಒಂದು ತಿಂಗಳು ಹೋಯ್ತು 2 ತಿಂಗಳು ಹೋಯ್ತು ಅಂದ್ರೆ ಕರೆಂಟ್ ಬಿಲ್ಲಿನವ್ರು ಮನೆಗೆ ಬಂದು ಕರೆಂಟ್ ಕಲೆಕ್ಷನ್ ಕಟ್ ಮಾಡ್ತಾರ.
ಜಸ್ಕಾಮದವರು.
ಬಿಲ್ ಕಟ್ಲಾರ ಬಟ್ಯಾಕ
ಹೌದು.
60 ದಿನ ಬರೀ ಬಿಲ್ ಕಟ್ಲಾರ ಬಟ್ಯಾಕ ಮನಿನೇ ಕತ್ತಲು ಕೆಡುತ್ತಾರ.
ಹಾ.
ನಂದ ಹಿಡ್ಕೊಂಡು ನಮ್ಮ ಮುತ್ಯನ ಮುತ್ಯನ ಹಿಡ್ಕೊಂಡು
ಹಿಡ್ಕೊಂಡು ಹಿಡ್ಕೊಂಡು
ಜಗತ್ತಿಗೆ ಬೆಳಕು ಕೊಟ್ಟಿರ್ತಕ್ಕಂಥ ಸೂರ್ಯ ಚಂದ್ರ ದೇವರುಗಳ ಬಿಲ್ ಕೇಳ್ಯಾರ ಏನು?
ಏ ಕೇಳಿಲ್ರಿಪ್ಪ ಅವ ಏನು?
ಬಿಲ್ ಕೇಳಿಲ್ಲ ಅವರು.
ಹೌದು.
ನಮ್ಮ ಬಲ್ಯಾಕಿರ್ತಕ್ಕಂಥ ಸ್ವಚ್ಛವಾದ ಬಿಲ್ ಕೇಳ್ಯಾರ ಅವರು.
ಹೌದು.
ಭಗವಂತನ ನಾಮ ಸ್ಮರಣೆ ನಾವು ಭಕ್ತಿಯಿಂದ ಮಾಡ್ದೇವಂದ್ರ ಎಲ್ಲ ಬಿಲ್ಲನ್ನು ಅವನೇ ಕಟ್ತಾನಂತೇಳಿ ಮಾತ್ಮಾರ್ ಹೇಳ್ಯಾರ.
ಹಾ. ಹೌದಪ್ಪ, ಹೌದು, ಹೇಳ್ಯಾರ ಹೇಳ್ಯಾರ.
ಅದಕ್ಕಿಲ್ಲಿ ಒಂದು ಮಾತದ.
ಏನ್ರಿ ಮಾತಾ?
ಅಮೋಘ ಸಿದ್ಧನ ಜಾತ್ರೆನೇ ನಾವು ಯಾಕೆ ಮಾಡ್ಬೇಕಾಗ್ಯದ?
ರೊಕ್ಕ ಹೆಚ್ಚಾಗೈತಿನ್ನ.
ರೊಕ್ಕ ಹೆಚ್ಚಿಗೆ ಆಗಾಗ್ಯಲ್ಲೋ.
ಹಾ.
ರೊಕ್ಕ ಹೆಚ್ಚಿಗಾಗಿತ್ತಂದ್ರ ಹೊಲದ ಮಗಲಾಗ ಹೊಲ ತಗೊಲಕ್ ಬರ್ತದ, ಮನಿ ಮ್ಯಾಗ ಮನಿ ಕಟ್ಲಕ್ ಬರ್ತದ, ಏನಾರ ಮಾಡ್ಲಕ್ ಬರ್ತದ.
ಬರ್ತದ. ಹೌದು. ಹಾ.
ಅಮೋಘ ಸಿದ್ಧನ ಜಾತ್ರೆನೇ ಯಾಕೆ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರ,
ಯಾಕ್ರಿ?
ಸಾಲ್ಯಾಗ ಎರಡು ಹುಡುಗರು ಮಾತಾಡಕತ್ತಿದ್ವು ಅತ್ತ.
ಏನಂತ?
ಒಂದನೇತೆ ಸಾಲಿಗೆ ಹೋಗ್ತಿದ್ರು, 6 ವರ್ಷದ ಮಕ್ಕಳಿದ್ರು.
ಹೌದು ಹೌದು, ಹೇಳಿದ್ರು.
ಒಂದ್ ಹುಡುಗ ಒಂದ್ ಹುಡುಗ ಕೇಳ್ತಾತ, ಏ ದೋಸ್ತ, ನಿನ್ನೆ ದಿವ್ಸ ನಮ್ಮ ಸಾಲ್ಯಾಗ ಜಾದು ಮಾಡೋರು ಬಂದಿದ್ರಲ್ಲ, ಈ ನಮನೆ ಜಾದು ಮಾಡಿದ್ರು ದೋಸ್ತ, ಜಾದು ಮಾಡೋ ಕೈ ಒಂದ್ ಕೈ ಹಿಂಗ ಮುಚ್ಚದ.
ಯಾರು ಕೇಳ್ತದ್ರಿ? ಓ. ಹಾ. ಹೌದು ಹೌದು. ಮತ್ತದ.
ಏ ಹುಲಿ,
ಏನತ್ರಿ?
ಆ ಆ ಮ್ಯಾಲ ಬರೋರ್ರಿ, ಬರಬೇಡಪ್ಪ, ನಮ್ಮ ಸಂದ ಮುಗಿಯತನ ಬರಬೇಡ.
ಬರ್ಬೇಡ ಹೋಕಾಕ. ಕೊಡುದೇ 10 ನಿಮಿಷ ಟೈಮ್ ಕೊಟ್ರ ಅದ್ರಾಗ ನೀವು ಇಟ್ರು ದಾಂಧಲಿ ಮಾಡಿದ್ರ ಅಂದ್ರ.
ಅಣ್ಣ 10 ನಿಮಿಷ ಟೈಮ್ ಕೊಟ್ರೆ ಅದ್ರಾಗ ನೀನು 4 ನಿಮಿಷ ತೊಗೊಂಡ್ಬಿಟ್ಟು ನೀನು. ಸಾಲ್ಯಾಗ ಎರಡು ಹುಡುಗರು ಮಾತಾಡಕತ್ತಿದ್ದು.
ಹೌದಾ? ಏನಂತ?
ಒಂದು ಹುಡುಗ ಹೇಳ್ತು ಒಂದು ಹುಡುಗಗ,
ಹಾ, ಏನಂತ ಹೇಳ್ತ್ರಿ?
ಏ ದೋಸ್ತ, ನಿನ್ನೆ ದಿವಸ ನಮ್ಮ ಸಾಲ್ಯಾಗ ಜಾದು ಮಾಡೋರು ಬಂದಿದ್ರಲ್ಲ, ಈ ನಮನೆ ಜಾದು ಮಾಡಿದ ದೋಸ್ತ ಒಂದ್ ಕೈ ಹಿಂಗ ಮುಚ್ಚದ, ಹಿಂಗ ಮುಚ್ಚದ, ಒಂದು ಕೈಯಾಗ ಕೋಲು ತಗೊಂಡು ಹಿಂಗ ಹಿಂಗ ತಿರುಗಿಸಿದ ಕೂಡಲಿನ ಕೈಯಾಗ ಮೈಸೂರು ಪಾಕ ಅದು
ಓ. ಬಂದಿದ್ರಲ್ಲ, ಹೆಂಗ್ರಿ? ಮತ್ತದ ಮುಟ್ಗಿ ಮಾಡಿ. ವಾ, ಮೈಸೂರು ಪಾಕ.
ಬಾಳ ರುಚಿ ಆಯ್ತು.
ಹಾ.
ಬಾಳ ರುಚಿ ಇದ್ದು ಮೈಸೂರು ಪಾಕ.
ಹೌದು.
ಎಲ್ಲ ಹುಡುಗರಿಗೆ ಕೊಟ್ಟ, ಎಲ್ಲ ಹುಡುಗರು ತಿಂದ್ರು, ಬಾಳ ರುಚಿ ಇದ್ದು ಅಂತೇಳಿ ಒಂದು ಹುಡುಗ ಹೇಳ್ತತ್ತ.
ಹಾ. ಹೇಳ್ತು.
ಇನ್ನ ಒಂದು ಹುಡುಗ ಹೇಳ್ತದ, ಏ ಸಾಲ್ಯಾಗ ಆ ಮಗ ಏನು ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತ 6 ವರ್ಷದ ಹುಡುಗ.
ಯಾನ್ ಹೇಳ್ತದ್ರಿ? ಓ. ಇದೇಂಗ ಓಯಪ್ಪ, ಪಪ್ಪ ಏನ್ ಮಾಡ್ತಾನ ಜಾದು?
ಒಂದನೇ ಕಲಿತಕ್ಕಂಥ ಹುಡುಗ ಹೇಳ್ತದ,
ಯಾನಂತ?
ಸಾಲ್ಯಾಗ ಆ ಮಗ ಏನು ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕಂದ ಕೂಡಿನ ಸಾಲ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಕೇಳ್ತದ, ಏ ದೋಸ್ತ, ನಿಮ್ಮ ಅಪ್ಪ ಮನ್ಯಾಗ ಏನು ಜಾದು ಮಾಡ್ತಾನ ಅಂತ ಕೇಳ್ತು.
ಹಾ. ಏನತ್ರಿ? ಕೇಳ್ತು.
ಮನ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಹೇಳ್ತದ,
ಏನತ್ರಿ?
ಮನ್ಯಾಗ ನಮ್ಮ ಅಪ್ಪ ಏನು ಜಾದು ಮಾಡ್ತಾನಂತ ಕೇಳಿದ್ರ, ರಾತ್ರಿ ಮಾಡಿ ಊಟ ಮಾಡಿ ಮಲ್ಕೋ ಟೈಮ್ನ್ಯಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ. ಯಾರು? ಪಪ್ಪ.
ರಾತ್ರಿ ಊಟ ಮಾಡಿ ಮಲ್ಕೋ ಟೈಮ್ನ್ಯಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ.
ಮುಂಜಾನೆ ಅದು ನೋಡೋಣ ನಮ್ಮ ಅವನು ಕೋಳಿಯನ್ನು ಹೊರಗೆ ಬರ್ತಾನಂತ 6 ವರ್ಷದ ಹುಡುಗ.
ಹೌದಾ? ಇದು ನೋಡಕ್ಕಿಲ್ಲ ಈಗಿನ ಹುಡುಗರು.
ಮಾತಾಡೋ ಮಾತ
6 ವರ್ಷದ ಹುಡುಗರದವ ಡಿಗ್ರಿ ಮುಗ್ದರಂಗ ಮಾತುಗಳನ್ನು ಹೇಳಕತ್ತಾರ ಅವರು.
ಹೇಳಕತ್ತಾರ.
ಅಂತ ಹುಡುಗರಿಗೆ ಅಮೋಕ್ಷದ ಅಂದ್ರೆ ಯಾರು?
ಯಾರು?
ಮಾಳಿಂಗರಾಯ ಅಂದ್ರೆ ಯಾರು?
ಹೌದು.
ಮಳಿ ಕೀಲ ಬೆಳಿ ಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಾಮಧೇನು ಕಲ್ಪವೃಕ್ಷ
ರೋಕ್ಷ ರೋಕ್ಷ.
ತೆಗೆದುಕೊಂಡು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬಂದ.
ಹಾ.
ಅರಿಕೆರೆ ಗುಡ್ಡ ತೋರಿಸಿದವ್ರು ಯಾರು?
ಯಾರು?
ಅಮೋಕ್ಷದನ ಗುಡಿ ಸಿರಿತನ ಬಂದು ಕಟ್ಟಿಸಿದ್ರು ಏನು ಬಡತನ ಬಂದು ಕಟ್ಟಿಸಿದ್ರು?
ಹೌದು.
ಅಮೋಕ್ಷದನ ಲಗ್ನದಾಗ ಮಣೂರು ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ.
ಬೆಳಗ್ಗೆ.
ಮಣೂರು ಎಲ್ಲಮ್ಮಯ್ಯಗೆ ಅಮೋಘಸಿದ್ಧ ಏನು ಸಂಬಂಧ ಅದ?
ಹೌದು.
ಹುಲಜಂತಿ ಹೆಂಗಾಯ್ತು, ಕೊಣ್ಣೂರು ಹೆಂಗಾಯ್ತು, ಶಿರಡೋಣ ಹೆಂಗಾಯ್ತು, ಮುಂಡಗನೂರು ಹೆಂಗಾಯ್ತು?
ಹೆಂಗಾಯ್ತು?
ಇಂಥ ವಿಷಯಗಳನ್ನ ತಿಳ್ಕೋಬೇಕಾದ್ರೆ ಡೊಳ್ಳಿನ ಹಾಡಿಕೆ ಹಚ್ತಾರ, ಕರೆ ರೊಕ್ಕ ಹೆಚ್ಚಿಗಾಗಿ ಅಲ್ಲ.
ಹೌದು, ಕರೆ ಆದ್ರಿ ಮಾತ.
ಅದಕ್ಕೆ ಇರಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ನಮ್ಮ ಉಭಯ ತಂಡದವರು
ಇರ್ಲಿ. ಹಾ. ಏನ್ ಮಾಡ್ಯಾರ್ರಿ ಉಭಯ ತಂಡದವರು?
ಒಂದೆರಡು ಪ್ರಶ್ನೆಗಳನ್ನು ಕೇಳ್ಯಾರ ಅವರು.
ಕೇಳ್ಯಾರ ಕೇಳ್ಯಾರ.
ಪುಂಡ್ಲಿಕ, ನೀ ಮಾರ್ಗ ಹಾಡ್ದಿ, 12 ವರ್ಷದ ಹರಿಕೆನೋ 30 ವರ್ಷದ ಮುಡುಪೇನೋ?
ಹಾ. ಹಾಡ್ದಿ. ಹೌದು.
12 ವರ್ಷದ ಹರಕೆ ಮಾಯವ ಬೇಡ್ಕೊಂಡಿದ್ಲು.
ಬೇಡ್ಕೊಂಡಿದ್ರು.
ತಮ್ಮ ಮಾವನಾರಾಯಣನ ಸೊಕ್ಕ ಮುರಿದು ಕಾಮರತಿನ ತರುವಂತ ಸಮಯದೊಳಗ ನಮ್ಮ ತಮ್ಮನ ಕೈ ಮೇಲಾಗಬೇಕು, ವೈರಿ ಕೈ ಕೆಳಗಾಗಬೇಕು, ಪಟ್ಟದ ಪರಬುಲಿಂಗ ಜಾಡಿ ಹಸ್ತೀನಿ, ಗುರು ರೇವಣಸಿದ್ದನ ಹಬ್ಬ ಹಾಕ್ತೀನಿ ಅಂತೇಳಿ ಹಿಂಗ ಮಾಯವ ಬೇಡ್ಕೊಂಡಾಳ.
ಹಾ. ಹೌದು. ಅಪ್ಪ ಹಾಕ್ತೀನಿ ಹೇಳಿ
ಅದು 12 ವರ್ಷದ ಹರಕೆ ಬರೋಬರಿ ಆಯ್ತು.
ಆಯ್ತು.
ಇನ್ನೇನು 30 ವರ್ಷದ ಮುಡುಪು ಏನಂದಿದೆಯಲ್ಲ, ಇದು 30 ವರ್ಷದ ಮುಡುಪ ಅಕ್ಕ ಮಾಯವನ ಬಲ್ಯಕ್ಕ ಏನು ಇತ್ತು ಅಂತಕ್ಕಂಥದ್ದು ಕೇಳ್ಯಾರ ಅವ್ರು.
ಹಾ. ಕೇಳ್ಯಾರಲ್ರಿ.
ನೀವೇ ಹೇಳಿರಿ, ಏನು ಹೇಳಿರ ಅಂತ ಕೇಳಿದ್ರ, ಮುಂದ ಲಿಂಗ ಬೀರಣ್ಣ ದೇವರಿಗೆ ಬಾಲ್ಯರ ಕೊಡಕ ಬಾಣ ಬಿಟ್ಟ.
ಯಾರು ಹೇಳ್ಯಾರ ಅವರು? ಹಾ. ಬೆಟ್ಟ.
ಬಾಲ್ಯರು ನಿಂದ್ಯಾದ ಮಾತುಗಳನ್ನ ಆಡಿದ್ರು.
ಹೌದು.
ತಾಯಿ ತಂದೆ ಇರ್ಲಾರ್ದವ, ಅಕ್ಕ ತಂಗಿ ಇರ್ಲಾರ್ದವ, ಅಣ್ಣ ತಮ್ಮ ಇರ್ಲಾರ್ದವ, ನೀ ಎಷ್ಟರೆ ಉರಿತೀವೋ ಅಂದ ಕೂಡಲೇನೆ ಲಿಂಗ ಬೀರಣ್ಣ ದೇವರು ಬಾಲ್ಯರ ಮಾತು ಕೇಳಿ ನನ್ನಪ್ಪ ಜಗಲಿಗೆ ತಲೆ ಕೊಟ್ಟು ಮುಸುಕ್ ಹಾಕೊಂಡು ಮಲ್ಕೊಂಡಿದ್ದ.
ಹಾ. ಹಾ. ಹೌದು, ಸಿಟ್ಟಾಗಿ.
ಮುಸುಕ್ ಹಾಕಿ ಮಲ್ಕೊಂಡ ಕೂಡಲೇನೆ ಮಾಯ ಕೇಳ್ತಾಳ, ಯಪ್ಪ ಹಾಲಗಲ್ಲದ ಹವಳದ ತುಟ್ಟಿ ಬಾಡ್ಯಾವಲ್ಲ ಯಾಕ ತಮ್ಮ ಅಂದ ಕೂಡಲೇ ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣ ದೇವ್ರು ಹೇಳ್ತಾನ, ಅಕ್ಕ ನನಗ ತಾಯಿ ತಂದಿ ಅದಾರೋ ಏನು ಇಲ್ಲ ಅಂದ.
ಏನಂತ ಕೇಳ್ತಾಳ? ಹಾ. ಹೌದು ಹೌದು. ಏನ್ ಹೇಳ್ತಾನ್ರಿ? ಹಾ. ಇಲ್ಲ ಅಂತ ಕೇಳ್ದ.
ನೀ ನನ್ನ ತಾಯಿ ಹೌದೇನ ಅಲ್ಲ ಅಂತ ಕೇಳ್ದ.
ಹೌದು.
ಅವಾಗ ಮಾಯವ್ ಹೇಳ್ತಾಳ, ಯಪ್ಪ ನಿನ್ನ ತಾಯಿ ನಾ ಅಲ್ಲ, ನಿನ್ನ ತಾಯಿ ಸೂರಮದೇವಿ ಅದಾಳ, ನಿನ್ನ ತಂದೆ ಚಂದನಗಿರಿ ಬರಮ ಭೂಪಾಲ ಅದಾನ, ಕಪಟ ಸೂತ್ರಧಾರಿ ಕಳವಿ ನಾರಾಯಣಗೌಡ ನಿನಗ ಮೋಸದಿಂದ ಆರ್ಯಾಣಕ ಕಳಿಸ್ಯಾನ ಅಂತೇಳಿ ಮಾಯಮ್ಮ ಹೇಳಾಳ.
ಏನತ್ರಿ? ಹಾ. ಹೌದು. ಅದಾಳ. ಹೌದು. ಹಾ.
30 ವರ್ಷದ ಮುಡುಪ. ಇದೇ ಮಾಸ್ತರ್ ಅವರ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಅನುಸಾರ
ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗೈತಿ.
ಕುಲ ಕುಲ.
ಇದು ಐತಿ, ಇದು ಅಲ್ಲ ಪುಂಡಲಿಕ, ಇದು ಬ್ಯಾರೇನೆ ಐತಿ.
ಹಾ,
ಸಿದ್ಧಟ್ಟಿಗೆ ವಿಷಯ ಬ್ಯಾರೆ ಹೇಳಿದ್ರೆ ನಮ್ದೇನ ಅಭ್ಯಂತರ ಇಲ್ಲ.
ಇಲ್ಲ, ಬೇಕಾದ್ರೆ ನೀವು ಹೇಳ್ಬೋದು.
ದೈವದವರು ಟಾಳಿ ಕೊಟ್ಟಾರ,
ಹಾ,
ಇದೇ ಖರೆ ಐತಿ.
ದೈವದವರು ಟಾಳಿ ಕೊಟ್ರು ನೀವು ಟಾಳಿ ಕೊಡ್ಬೇಕಷ್ಟೇ,
ಹೌದು ಹೌದು, ಅಷ್ಟೇ.
ಹೌದು.
ಇದಕ್ಕೆ ಅಲ್ಲಗಳಂಗಿಲ್ಲ.
ಇಲ್ಲ ಇಲ್ಲ,
ಇನ್ನೂ ಒಂದು ಏನು ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಲಿಂಗ ಬೀರಾಣದೇವರು ಒಂದು ಪಾನ ತಿರುವ್ಯಾನ, ಎರಡು ಪಾನ ತಿರುವ್ಯಾನ, ಮೂರು ಪಾನ ತಿರುವ್ಯಾನ.
ಏನ್ ಕೇಳ್ಯಾರಿ? ತಿರುಗಾಡ ತಿರುಗಾಡ.
ಮೂರು ಪಾನದೊಳಗ ಹಬ್ಬ ಹೊಂಟಾವ, ಹರಕೆ ಹೊಂಟಾವ.
ಹಾ, ಹೌದು,
ಒಂದನೇ ಪಾನದೊಳಗ ಏನಿತ್ತು, ಎರಡನೇ ಪಾನದೊಳಗ ಏನಿತ್ತು ಅಂತ ಕೇಳ್ಯಾರ.
ಕೇಳ್ಯಾರ.
ಒಂದನೇ ಪಾನದೊಳಗ ಜಗದ ಸುದ್ದಿ ಇತ್ತು, ಎರಡನೇ ಪಾನದೊಳಗ ಮಳಿ ಕೀಲದ ಬಗ್ಗೆ ವಿಷಯ ಇತ್ತು.
ಹಾ,
ಹಿಂಗ ಸಿದ್ಧಾಟಿಗೆ ವಿಷಯ ಅದ, ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿರತಕ್ಕಂಥ ವಿಷಯ ಹಿಂಗದ.
ಹೌದು, ಹಿಂಗೈತಿ
ಒಂದನೇ ಪಾನದೊಳಗ ಜಗದ ಸುದ್ದಿ ಇದ್ದು, ಎರಡನೇ ಪಾನದೊಳಗ ಮಳಿ ಬಗ್ಗೆ ಇದ್ದು, ಮೂರನೇ ಪಾನದೊಳಗ ಆ ಹಬ್ಬದ ಬಗ್ಗೆ ಇದ್ದು, ಹರಕೆ ಬಗ್ಗೆ ಇದ್ದು ಅಂತಕ್ಕಂಥದ್ದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕನ್ಸರ್ ಹಿಂಗ ಕುಲ್ಲ ಐತಿ.
ಇತ್ತು. ಹೌದು, ಹಿಂಗ ಗೊತ್ತೈತಿ. ಹೌದು
ಇದು ಅಲ್ಲ ಪುಂಡ್ಲಿಕ್ಕ ಬ್ಯಾರೇನೇ ಐತಿ ಅಂತೇಳಿ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಮುಂದಿನ ಸಂಧಿಗೆ ಹೇಳ್ಬಹುದು.
ಹೌದು, ಹೇಳ್ಬೋದು ನೀವು ಮುಂದಿನ ಸಂಧಿ. ಹೌದು,
ಅದಕ್ಕೆ ಸರಿಜೋಡಿ ಕಲಾವಂತರನ್ನ ಪ್ರಶ್ನೆ ಕೇಳ್ಯಾರ.
ಹಾ,
ನೀವು ಅಫಜಲ್ಪುರದವ್ರು, ನಿಮ್ಗೆ ಎಷ್ಟು ತಿಳಿತದ ಅಷ್ಟು ಕೇಳ್ರಿ ಅಂತೇಳಿ ದೈವದವ್ರು ಟಾಳಿ ಕೊಟ್ರೆ ಅವ್ರಿಗೊಂದು ಪ್ರಶ್ನೆ ಕೇಳ್ತೇನೆ ನಾನು.
ಇಲ್ಲ ಅವ್ರು ಕೇಳ್ತಾರ, ನೀವು ಹೇಳ್ಕೊತೋರಂದ್ರ ಅದಕ್ಕೂ ರೆಡಿನಿ. ಕೆಲವ್ರಿ.
ಬ್ಯಾಡ್ರಿ, ಇಲ್ಲ ಟೈಮ್ ಹೇಳಂಗಿಲ್ರಿ. ನಾ ಟೈಮ್ ಹೇಳಲಿಕ್ಕೆ ನಾನು ಮಾಸ್ತರ್ನು ತಂದಿಲ್ಲ, ನನಗೆ ಎಷ್ಟು ತಿಳಿತದ ಅಟ್ಟೆ ಹೇಳವ ನಾನು.
ಹೌದು, ಬರೋಬರಿ ಅದ.
ಹಾ
ಮಾಸ್ತರ್ ಇಲ್ಲ, ಸ್ವಂತ ಕುಸ್ತಿ ನಮ್ಮದು.
ಹಾ ಹಾ ಗೊತ್ತಿದ ಅವ್ರಿಗೆ.
ಹೌದು ಹೌದು.
ಹಾ
ನಮ್ಮ ಮಾಸ್ತರ್ ಇಲ್ಲ, ಸ್ವಂತ ಕುಸ್ತಿ ನಮ್ಮದು.
ಹಾ, ಸ್ವಂತ ಕುಸ್ತಿ, ಬಿದ್ರ ನಟ್ಟಿ ಎದ್ರ ನಟ್ಟಿ, ಹಾ ಬಿದ್ರನು ಹೌದತ್ತಾರ ಎದ್ರನು ಹೌದತ್ತಾರ ನಮ್ ಹಂಗದ ಇರ್ಲಿ.
ಹೌದು ಹೌದು ಹೌದು, ಹಂಗ ಆಡ್ತೀವ.
ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಂತ ಕೇಳಿದ್ರ,
ಏನ್ರಿಪ್ಪ?
ಈಗ ನಮ್ಮ ಮನ್ಯಾಗ ಒಂದು ಹೆಣ್ಣು ಮಗು ಹುಡ್ತಂದ್ರ ಅದಕ್ಕೆ ಕುಮಾರಿ ಅಂತೇಳಿ ಕರೀತಾರ,
ಹಾ, ಹೌದು, ಚಿನ್ನಿ ರನ್ನಿ ಅಪ್ಪಿ ಗಿಪ್ಪಿ ಪುಟ್ಟಿ ಜಾನು ಚಿನ್ನು ಅಂತ ಕರೀತಾರ.
ಪ್ರೇಮದಿಂದ ಕಳಿಸ್ತಾರ, ಪ್ರೇಮದಿಂದ ಕರೀತಾರ.
ಹೌದು, ಹಾ,
ಸಣ್ಣದಿದ್ದಾಗ ಎಷ್ಟು ಮುದ್ದು ಮಾಡಿ ಕರೆದ್ರು ಚಂದ ಕಾಣಿಸ್ತಾರ.
ಚಂದ ಕಾಣ್ತದ.
ಅದೇ ಮಗು ಪ್ರಾಯಕ್ಕೆ ಬಂದ ಕೂಡಲೇ ಕನ್ಯಾ ಅಂತೇಳಿ ಕರೀತಾರ.
ಕನ್ಯಾ ಅಂತೇಳಿ ಕರೀತಾರ.
ನಮ್ಮ ಮನ್ಯಾಗ ಒಂದು ಕನ್ಯಾ ಅದ, ಎಲ್ಲಾರೆ ವರ ಇದ್ರು ಹುಡುಕ್ಯಾಡ್ರ ಅಂತೇಳಿ ಹಿಂಗ ಹಿರಿಯರ ಕಿವಿ ಮ್ಯಾಗ ಇಡ್ತಾರ.
ಹೌದು ಹೌದು ಹೌದು
ಅದೇ ಹುಡುಗಿಗೆ ಲಗ್ನ ಆಯ್ತಂದ್ರ ಶ್ರೀಮತಿ ಅಂತೇಳಿ ಕರೀತಾರ,
ಹೌದು, ಲಗ್ನ ಆಯ್ತಂದ್ರ ಶ್ರೀಮತಿ ಅಂತೇಳಿ ಕರೀತಾರ.
ಶ್ರೀಮತಿ ಅಂತೇಳಿ ಕರೀತಾರ.
ಹಾ,
ಇಲ್ಲಿ ನಮ್ಮ ಸರಿಜೋಡಿ ಮಾಸ್ತರ್ ಅವ್ರಿಗೆ ಪ್ರಶ್ನೆ ಏನು ಕೇಳೋದಂತ ಕೇಳಿದ್ರ,
ಏನ್ರಿಪ್ಪ?
ಲಿಂಗ ಬೀರಣ್ಣ ದೇವರ ಜೊತೆ ಕಾಮರತಿದು ಲಗ್ನ ಆಗ್ಯದ.
ಆಗ್ಯದ.
ಏನಾಗ್ಯದ?
ಲಗ್ನ ಆಗ್ಯದ.
ಬೀರಣ್ಣ ದೇವರ ಜೊತೆ ಕಾಮರತಿದು ಲಗ್ನ ಆಗ್ಯದ.
ಹೌದು.
ಆ ಕಾಮರತಿಗೆ ಕನ್ಯಾ ಕೋಮಲಿ ಅಂತೇಳಿ ಯಾಕೆ ಕರೆದಾರ?
ಯಾಕ ಕರೆದಾರ? ಇಷ್ಟೇ.
ತುಕ್ಕಾಪರಾಯನ ಹೆಂಡತಿ ಅಮೃತಬಾಯಿ ಅದಾಳ.
ಅದಾಳ.
ಸೋಮರಾಯನ ಹೆಂಡತಿ ಕನ್ನಬಾಯಿ ಅದಾಳ.
ಅದಾಳ.
ಬರಮದೇವರ ಹೆಂಡತಿ ಸೂರಮದೇವಿ ಅದಾಳ.
ಹೌದು.
ಕನ್ಯಾ ಸೂರಮದೇವಿ, ಕನ್ಯಾ ಅಮೃತಬಾಯಿ, ಕನ್ಯಾ ಕೋಮಾಲಿ, ಕನ್ಯಾ ಕನಬಾಯಿ ಅಂತೇಳಿ ಯಾಕೆ, ಕನ್ಯಾ ಕನಬಾಯಿ ಅಂತೇಳಿ ಯಾಕೆ ಕರೀಲಿಲ್ಲ?
ಹಾ.
ಕರೆ ಕನ್ಯಾ ಕೋಮಲಿ ಅಂತೇಳಿ ಬೀರ್ ದೇವ್ರ ಹೆಂಡತಿಗೆ ಯಾಕೆ ಕರೆದ್ರು?
ಯಾಕ ಕರೆದ್ರು? ಏನ್ ಕಾರಣ ಇತ್ತು?
ಏನ್ ಕಾರಣದಿಂದ ಕರೆದಾರ ಅಂತಕ್ಕಂಥದ್ದು ಆ ಒಂದು ಪ್ರಶ್ನೆ ಐತಿ.
ಒಂದು ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಅವರು ನೀಲಿ ಹೊತ್ತಿಗೆ ಬಗ್ಗೆ ಕೇಳ್ಯಾರ ಅವ್ರು.
ಯಥಾ ಪ್ರಕಾರ ಹಾ.
ನೀಲಿ ಹೊತ್ತಿಗೆ ಬಗ್ಗೆ ಕೇಳ್ಯಾರ.
ಹೌದು.
12ನೇ ಶತಮಾನದೊಳಗ ಆ ನೀಲಿ ಹೊತ್ತಿಗೆ ಯಾವ ಭಾಷೆ ಒಳಗಿತ್ತು?
ಹೌದು.
ಏನ್ ತರ್ಕೋ, ಏನ್ ತರ್ಕೋ.
ಹೇಳ್ತಾರ ಇದು.
ನೀಲಿ ಹೊತ್ತಿ ಬಗ್ಗೆ ಕೇಳಿರಿ ನೀವು.
ಕೇಳಿರಿ ನೀವು.
ನೀಲಿ ಹೊತ್ತಿಗೆ 12ನೇ ಶತಮಾನದೊಳಗ ಯಾವ ಭಾಷೆ ಒಳಗ ಇತ್ತು
ಹಾ. ಯಾವ ಭಾಷೆ ಒಳಗಿತ್ತು
ಅಂತಕ್ಕಂಥದ್ದು ಎರಡು ಪ್ರಶ್ನೆ ಐತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದೆ.
ಹಾ. ಹಾಡಿ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.